ಶಿಕ್ಷಕರಿಗೂ ನನ್ನ ಮಧ್ಯಾಹ್ನದ ಶುಭ ವಂದನೆಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ KJVS ಈ ಒಂದು ಸಂಸ್ಥೆಯ ಅಡಿಯಲ್ಲಿ ಸುಮಾರು 2 ವರ್ಷಗಳಿಂದ ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದರೆ ಒಂದಷ್ಟು ಒಂದು ವರ್ಷದಿಂದ ಈ ಒಂದು ಸಂಸ್ಥೆ ಚೆನ್ನಾಗಿ ಬೆಳೀತಾ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ವಿಜ್ಞಾನದ ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು, ವಿಜ್ಞಾನಿಗಳ ಜಯಂತಿ ಆಗಿರ್ಬೋದು, ಪರಿಸರ ದಿನಾಚರಣೆಗಳಾಗಿರಬಹುದು, ಈ ವೈಜ್ಞಾನಿಕ ಮನೋಭಾವ ಮೂಡಿಸುವಂತಹ ಅನೇಕ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಶಾಲೆಗಳಿಗೆ ಭೇಟಿ ಕೊಟ್ಟು ಶಿಕ್ಷಕರಿಗೆ ಮನವೊಲಿಸಿ ಮಕ್ಕಳನ್ನು ರಸಪ್ರಶ್ನೆಯಲ್ಲಿ ಕಾರ್ಯಕ್ರಮದಲ್ಲಿ ತೊಡಗಿಸುವ ಹಾಗೆ ಅವರನ್ನು ನಾವಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ನಮ್ಮ ಆಸಕ್ತಿ ಇರ್ತಕ್ಕಂತಹ ಎಲ್ಲರೂ ಕೂಡ ಇದಕ್ಕೆ ಜ್ಞಾನ ವಿಜ್ಞಾನ ಸಮಿತಿಗೆ ಸೇರ್ತಾ ಇದ್ದಾರೆ. ಬರ್ತಾ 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 ಒಂದು ಸಮಿತಿ ಚೆನ್ನಾಗಿ ಆಗ್ತಾ ಇದೆ ಅನ್ನೋದೊಂದು ಸಂತಸದ ವಿಷಯ. ಈ ದಿನ ಸುಮಾರು ಫಸ್ಟಲ್ಲಿ ಬೇಸಿಗೆ ರಜೆ ಬಂತು, ಆಮೇಲೆ ಏನು ಅದಕ್ಕೆ ಮುಂಚೆ ಎಕ್ಸಾಮ್ಸ್ ಇತ್ತು, ಹಾಗಾಗಿ ಪ್ರಶಸ್ತಿ ಕೊಡೋದು ಸ್ವಲ್ಪ ತಡ ಆಗಿದೆ. ಅದರಲ್ಲಿ ಅದಕ್ಕಾಗಿ ತಮ್ಮಗಳೆಲ್ಲರಲ್ಲೂ ಕ್ಷಮೆಯನ್ನು ನಾನು ಮೊದಲು ಕೇಳ್ತೇನೆ. ಇನ್ನು ಮುಂದೆ ತಕ್ಷಣ ಏನು ಸರ್ ಅವರು ಆನ್ಲೈನ್ ಮೀಟಿಂಗ್ ಮಾಡ್ತಾ ಇರ್ತಾರೆ, ಆಗಾಗ ಬಸವರಾಜ್ ಸರ್ ಮಾಡ್ತಾ ಇರ್ತಾರೆ.
ಫೋನು ನೋಡಿಸ್ಕೊಂಡು ಬಂದ್ರ. ಫೋನ್ ಫೋನ್
ಹೀಗೀಗೆ ಒಂದು ತಿಂಗಳಿಗೆ ಒಂದು 2 ಮೀಟಿಂಗ್ ಇರುತ್ತೆ ನಮಗೆ. ಹೀಗೀಗೆ ಮಾಡಬೇಕು ಅಂತ ಒಂದು ತಿಂಗಳಲ್ಲಿ ಏನೇನು ಮಾಡ್ತೀವಿ ಅಂತ ಹೇಳಬೇಕು, ಹಿಂದಿನ ತಿಂಗಳಲ್ಲಿ ಏನೇನು ಮಾಡಿದ್ದೀವಿ ಅಂತ ಅವ್ರಿಗೆ ವರದಿ ಒಪ್ಪಿಸ್ಬೇಕು ನಾವು.
ಹಾಂ, ನೋಡ್ಸ್ಕೊಂಬಂದ್ರ.
ಆ ರೀತಿ ಒಟ್ಟು ಕ್ರಮಬದ್ಧವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅವರ ಒಂದು ಎಲ್ಲ ರಾಜ್ಯಗಳು, ಎಲ್ಲ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಕಾರ್ಯಕರ್ತರನ್ನು ತೊಡಗಿಸ್ಕೊಂಡು ನಮಗೆ ಒಳ್ಳೆಯ ಒಂದು ಸಲಹೆಗಳನ್ನು ಕೂಡ ಸರ್ ಅವರು ನಮಗೆ ಕೊಡ್ತಾ ಇದ್ದಾರೆ. ಅವ್ರು ಕೆಲಸ ಮಾಡೋರ್ಗೂ ಬಿಡಲ್ಲ, ನಮಗೂ ಅಷ್ಟೇ ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ, ಒಂದು ಒಳ್ಳೆ ಪ್ರೇರೇಪಣೆ.